ಪ್ರತಿಯೊಬ್ಬರು ಕೂಡ ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳಬೇಕು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅವರು ಆಗಬೇಕು ಅನ್ನುವುದಾದರೆ, ಗಂಡ ಹೆಂಡತಿಯರ ನಡುವೆ ಪ್ರತಿನಿತ್ಯ ಜಗಳಗಳು ಆಗುತ್ತಿದ್ದು ಗಂಡ ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನುವುದಾದರೆ ನಾವು ತಿಳಿಸ್ಕೊಡುವ ಹಾಗೆ ಈ ಸರಳ ತಂತ್ರವನ್ನು ಮನೆಯಲ್ಲಿ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರಬಹುದು. ನಿಮ್ಮ ಮಾತನ್ನು ಯಾರು ಕೇಳಬೇಕು ಅಂದ್ಕೊಂಡಿರ್ತಾರೋ ಅವರು ಖಂಡಿತವಾಗಿಯೂ ಈ ತಂತ್ರದಿಂದ ನೀವು ಹೇಳಿದ ಹಾಗೆ ಕೇಳುತ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅವರು ಇರುತ್ತಾರೆ. ಆದರೆ ಇದನ್ನು ಒಳ್ಳೆಯ ಕೆಲಸಕ್ಕೆ ಮಾತ್ರ ಬಳಸಿಕೊಳ್ಳಬೇಕು. ಆ ತಂತ್ರ ಯಾವುದು, ಯಾವ ದಿನ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಹಾಗೂ ಯಾರ ಮನೆಯಲ್ಲಿ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಪ್ರತಿನಿತ್ಯ ಇಟ್ಟು ಪೂಜೆ ಮಾಡುತ್ತಾ ಬರುತ್ತಾರೋ ಅವರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಣಕಾಸಿನ ಸಮಸ್ಯೆ ಅನ್ನುವುದು ಬರುವುದಿಲ್ಲ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ನಿಮ್ಮ ಹೆಸರಿನ ಬಲಕ್ಕೆ ತಕ್ಕ ಹಾಗೆ ಅವರು ಸಿದ್ಧಿಸಿಕೊಡುತ್ತಾರೆ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಯಾರೇ ಆಗಲಿ ನಿಮ್ಮ ಮಾತುಗಳನ್ನು ಕೇಳಬೇಕು, ನೀವು ಅಂದುಕೊಂಡಂತೆ ಅವರು ನಡೆಯಬೇಕು ಅನ್ನುವುದಾದರೆ ಮೊದಲನೇದಾಗಿ ಮನೆ ದೇವರನ್ನು ಪ್ರಾರ್ಥಿಸಿಕೊಂಡು ಅರಳಿ ಮರದ ವೃಕ್ಷದಲ್ಲಿ ಆಗ ತಾನೇ ಚಿಗುರಿರುವಂತಹ ಎರಡು ಅರಳಿ ಎಲೆಯನ್ನು ತೆಗೆದುಕೊಂಡು ಮನೆಗೆ ಬರಬೇಕು. ಬಂದ ನಂತರ ಮನೆಯಲ್ಲಿ ದೇವರ ಮುಂದೆ ಇಟ್ಟು ಯಾರು ನಿಮ್ಮ ಮಾತುಗಳನ್ನು ಕೇಳಬೇಕು, ಯಾರ ಜೊತೆಗೆ ನೀವು ಸಂಪರ್ಕನ ಚೆನ್ನಾಗಿ ಆಗಬೇಕು, ನಿಮ್ಮ ಅನುಕೂಲ ತಕ್ಕಂಗೆ ಅವರು ಆಗಬೇಕು ಅಂದ್ಕೊಂಡಿರ್ತೀರೋ ಅವರ ಹೆಸರುಗಳನ್ನು ಸಂಕಲ್ಪ ಮಾಡೋ ಮೂಲಕ ಎಲ್ಲವನ್ನು ಹೇಳಿಕೊಳ್ಳಬೇಕು. ಅದಾದ ಮೇಲೆ ಅರಳಿ ಎಲೆಯ ಮಧ್ಯಭಾಗದಲ್ಲಿ ಒಂದು ಸ್ಪೂನ್ ಕಲ್ಲುಪ್ಪನ್ನು ಇಡಬೇಕು. ಒಂದು ಸ್ಪೂನ್ ಕಲ್ಲುಪ್ಪು ಕಷ್ಟಗಳು ಕರಗುತ್ತದೆ ಹಾಗೂ ನಿಮ್ಮ ಮನಸ್ಸಿನ ಬಯಕೆಗಳು ಈಡೇರುತ್ತದೆ. ಆದ್ದರಿಂದ ಒಂದು ಸ್ಪೂನ್ ಕಲ್ಲುಪ್ಪನ್ನು ಹಾಕಿದ ಮೇಲೆ ಮತ್ತೊಂದು ಅರಳಿ ಎಲೆಯನ್ನು ಅದಕ್ಕೆ ಸರಿಸಮಾನವಾಗಿ ಮಾಡಿ ಅದರ ಮೇಲೆ ಮುಚ್ಚಿಡಬೇಕು. ಈಗ ಕಪ್ಪು ದಾರವನ್ನು ತೆಗೆದು ಅದಕ್ಕೆ ಚೆನ್ನಾಗಿ ಸುತ್ತಿ ಕಟ್ಟಬೇಕು. ಅದಾದ ನಂತರ ಒಂದು ಬಿಳಿಯ ಹಾಳೆಯಲ್ಲಿ ಅದನ್ನು ಇರಿಸಬೇಕು. ಗಂಡಸರಾದರೆ ನಿಮ್ಮ ಪರ್ಸ್ನಲ್ಲಿ ಅಥವಾ ಕೆಲಸ ಮಾಡುವ ಜಾಗದಲ್ಲಿ ಅದನ್ನು ಇಡಬಹುದು. ಹೆಂಗಸರಾದರೆ ಅದನ್ನು ತೆಗೆದುಕೊಂಡು ವ್ಯಾನಿಟಿ ಬ್ಯಾಗ್ನಲ್ಲೋ ಅಥವಾ ಇನ್ನೆಲ್ಲಾದರೂ ಅದನ್ನು ಭದ್ರವಾಗಿ ಸೇಫಾಗಿ ಇಡಬಹುದು. ಒಟ್ಟಿನಲ್ಲಿ ನೀವು ಎಲ್ಲಿರ್ತೀರೋ ಅದು ನಿಮ್ಮ ಜೊತೆಲಿರಬೇಕು. ವಾರಕ್ಕೊಮ್ಮೆಯಾದರೂ ಅದನ್ನು ಬದಲಾವಣೆ ಮಾಡುತ್ತಾ ಬರಬೇಕು. ಒಂದು ವೇಳೆ ನೀವು ಶುಕ್ರವಾರ ಪ್ರಾರಂಭಿಸಿದ್ದರೆ ಶುಕ್ರವಾರದ ದಿನವೇ ಅದನ್ನು ಬದಲಾಯಿಸುತ್ತಾ ಬರಬೇಕು. ಈ ರೀತಿ ಮಾಡುತ್ತಾ ಬನ್ನಿ, ನಿಮ್ಮ ಮನಸ್ಸಿನ ಬಯಕೆಗಳೆಲ್ಲವೂ ಈಡೇರುತ್ತದೆ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಪ್ರತಿಯೊಂದು ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.